ಚಿಂತಾಮಣಿ ತಾಲೂಕಿನ ಕೊರ್ಲಪರ್ತಿ ಪ್ರೌಢಶಾಲೆಯ ಆವರಣದಲ್ಲಿ ಸನ್ಸ್ಟಾರ್ ಪಬ್ಲಿಷರ್ಸ್ ಮತ್ತು ಚಾರು ಚಾರಿಟೇಬಲ್ ಟ್ರಸ್ಟ್ ಶ್ರೀವಾರಿ ಬುಕ್ ಹೌಸ್ ರವರ ವತಿಯಿಂದ ಹಾಗೂ ದಿವಂಗತ ಡಿ ನಾರಾಯಣ ರೆಡ್ಡಿ ಅವರ ಆರನೆಯ ಪುಣ್ಯ ಸ್ಮರಣಾರ್ಥ ಚಿಲನ ನೆರ್ಪು ಹೋಬಳಿಯಲ್ಲಿ 2023-24ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುನ್ನತ ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಉತ್ತಮ ಶಿಕ್ಷಕರಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಮಾಲೀಕರಾದ ಡಿಎನ್ ಶೇಖರ ರೆಡ್ಡಿ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆಯಲ್ಲಿ ಸಮಾಜ ಸೇವಕ ಪುಟ್ಟು ಆಂಜನಪ್ಪ, ಪಿಎಸ್ಐ ಶಿವಕುಮಾರ್, ಪಿಡಿಒ ಕೆಎನ್ ಹರೀಶ್ ಭಾಗಿಯಾಗಿದ್ದರು. ರವಿಕುಮಾರ್, NKS TV4 news, Chintamani.
ಒಂದ್ ಕಡೆ ವಿದ್ಯೆ ಮಾಡೋಂಥ ವಿದ್ಯಾರ್ಜನೆ ಮಾಡೋಂಥ ಸಹಾಯ ಮಾಡಲಿಲ್ಲ ಅಂದಾಗ ನಮ್ಮನ್ನ ಯಾರು ಗುರುತಿಸ್ತಾರೆ? ಹಾಗಾಗಿ ನಿಮಗೆ ಪ್ರತಿಭೆ ಇರುವಂತವ್ರಿಗೆ ಪುರಸ್ಕಾರ ಕಟ್ಟಿಟ್ಟ ಬುತ್ತಿ. ಆ ಪುರಸ್ಕಾರ ಪಡ್ಕೊಳ್ಬೇಕಾದ್ರೆ ನೀವು ಹೆಚ್ಚೆಚ್ಚು ಓದಬೇಕು, ಇನ್ನಷ್ಟು ವಿದ್ಯಾರ್ಜನೆ ಮಾಡಬೇಕು, ಬಹಳ ಎತ್ತರಕ್ಕೆ ಬೆಳಿಬೇಕು. ಅವಾಗ ಮಾತ್ರನೇ ನಿಮ್ಗೆ ಸನ್ಮಾನಗಳು, ಪುರಸ್ಕಾರಗಳು ದಾರಿ ಆಗ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸಹ ಇನ್ನೂ ಹೆಚ್ಚಿನ ಹೆಚ್ಚಿನಾಗಿ ಓದಂತ ಬೆಳವಣಿಗೆ ಬೆಳೆಸ್ಕೊಳ್ಬೇಕು. ನಾವು ಪ್ರತಿ ಸಾಲಿನೂ ಸಹ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಬುಕ್ಸ್ ಕೊಡ್ತಾ ಇರ್ತೀವಿ. ಅದು ನಮ್ಮ ಶೇಖರ್ ರೆಡ್ಡಿ ಅವರು ದವಸ ಧಾನ್ಯ ಕೊಟ್ಬಿಟ್ಟು ಖಾಲಿ ಮಾಡ್ತೀವಿ. ಆದ್ರೆ ನಮಗೆ ತಲೆಗೆ ಒಂದಷ್ಟು ಅಕ್ಷರ ಒಂದ್ ರೀತಿ ಭೂಮಿಗೆ ನಾವು ಬಿತ್ತನೆ ಮಾಡ್ಬೇಕಾದ್ರೆ ಬೀಜ ಹಾಕ್ತೀವಿ ನಾವೆಲ್ಲ ರೈತರು. ಇದನ್ನು ಭೂಮಿಗೆ ಬಿದ್ದ ಅಕ್ಷರ ಎದೆಗೆ ಬಿದ್ದ, ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಯಾವತ್ತೂ ನಮ್ಗೆ ವ್ಯರ್ಥ ಆಗೋದಿಲ್ಲ, ಅದು ಫಲ ಕೊಡ್ತದೆ ಅಂತೇಳಿ. ನೀವು ಎಷ್ಟು ಓದ್ಕೊಂತೀರಿ, ಬುಕ್ಸ್ ನ ಎಷ್ಟು ಓದೋದಕ್ಕೆ ನೀವು ನಿಮ್ಮ ಮೈಂಡ್ ಪ್ರಿಪೇರ್ ಆಗ್ತದೆ, ಅಷ್ಟು ನೀವು ಮುಂದೆ ಹೋಗ್ತಾ ಇದ್ರಿ, ಯಶಸ್ಸು ಕಾಣ್ತಾ ಇದ್ರಿ ಅಂತ ಅರ್ಥ. ನೀವು SSLC pass ಮಾಡ್ತೀವಿ, ನಾವು ಬೇರೆ ಬುಕ್ ಓದೋದಿಲ್ಲ, ಒಂದು ಕಾದಂಬರಿ ಓದೋದಿಲ್ಲ, ಇಲ್ಲ ನಮ್ಮ ಗ್ರಂಥಗಳನ್ನ ನಾವು ಓದ್ಕೊಳ್ಳೋದಿಲ್ಲ ಅಂತಂದಾಗ ನಮ್ಗೆ ನಾನು ಓದಿದ್ದೆ ಹೆಚ್ಚು. ನಾನು ಓದ್ಬೇಕಾದ್ರೆ ಒಂದು 15-20 ಜನ ಇದ್ವಿ.